ಹಾಡ್ಯಾಳ.
ಹೌದು.
ಯಾಕಂದ್ರೆ ಹೆಚ್ಚಕ್ಕಮ್ಮ ಎತ್ತಿ ಕೊಡೋದು ಬೇಡ, ಯೂಟ್ಯೂಬ್ ಅದ.
ಹೌದು.
ಯೂಟ್ಯೂಬ್ ಅದ ಅಂತ ಹೇಳಿ ನಾ ಅದನ್ನ ಮಾತಾಡಲಾಗಿನಿ.
ಹೌದು ಹೌದು.
ಇವತ್ತು ಅದನ್ನ ನಾ ಮಾತಾಡಿದ್ರೆ ನಿನಗ ಪೆಟ್ಟ, ತಂಗಿ ನನಗ ಪೆಟ್ಟದ.
ಹೌದು. ಹೌದು ಹೌದು.
ಹೌದಿಲ್ಲ?
ಹಾ.
ನಾ ಏನು ಶಾಣೆ ಅಂತ ಹೇಳಕತ್ತಿಲ್ಲ.
ಹೌದು.
ನಾನು ಅದ್ರೊಳಗೆ ಒಂದ್ ಸ್ವಲ್ಪ ಕೇಳಿದೆ ಹಾಡೋದನ್ನ.
ಹೌದು.
ಅಣ್ಣಾಜಿ ಒಂದ್ ಸ್ವಲ್ಪ ಯೂಟ್ಯೂಬ್ ಬಂದ್ ಮಾಡು.
ಹೌದು.
ಆ ನಾಗರೇಗೌಡ ಅಂದು ಮತ್ತು ಅಂಶದ ಮುತ್ಯಂದು ಒಂದು ನುಡಿ ಚೇಂಜ್ ಮಾಡ್ಕೊಂಡ್ರೆ ಭಾಳ ಸೂಕ್ತ ಅದತ್ತ ನನಗನಸ್ತದ.
ಹೌದು. ನೀವು ಹಾಡ್ತೀರ ಹಾಡ್ರಿ.
ಇಲ್ಲ ದೇವ್ರದ್ದು ಹಾಡ್ಲಕತ್ತಿರುತ್ತ ನಾ ಅನ್ನೋದಿಲ್ಲ.
ಹೌದು.
ಅದ್ರೊಳಗೆ ಒಂದು ನುಡಿ ಬಹಳ ಪರಕ್ ಅದ ತಂಗಿ. ಇವತ್ತ ಅಣ್ಣದಿನಿ ನಾ ನಿನಗೆ ಹೇಳಕತ್ತೀನಿ.
ಓ ಮೋಸಿ ಮೋಸಿ ಗಪ್ಪ ನನ್ನವ್ವ ಎಲ್ಲಿದ್ದಲ್ಲ ಟಿರುದಲ್ಲಿ ನಿಮ್ಮದು ಗರು ಗುರ್ರೆ, ತವ್ರ ಮನೆಗೆ ಗರು ಗುರ್ರೆ, ಗಂಡನ ಮನೆ.
ಜೇರ ದಯವಿಟ್ಟು ಸಿಟ್ಟಿಗೆ ಬರಂತ ಮಾತಲ್ಲ.
ಹೌದು.
ಇವತ್ತು ಅಣ್ಣದಿನಿ, ಎರಡು ಸಂಘ ನಮ್ಮವೇ ಅದಾವ.
ಹಾ ಹಾ ಹಾ.
ಹೇಳಕತ್ತೀನಿ.
ಹೌದು.
ಅಂಶದ ಮುತ್ಯನು ಯಾಕೆ ಹಿಂಗ್ಯಾಕೆ ಮಾಡ್ಲತ್ತೀರಣ್ಣ?
ಮೈಕ್ನು ನಮ್ಮದೇ, ಮೈಕ್ನು ನಮ್ಮದೇ, ಮೈಕ್ನ ಎಲ್ಲಿ ಹೋಗ್ಯಾನ ಅಣ್ಣ?
ಚಲೋನೇ ಅವ ಇರ್ಲಿ.
ಹೌದು.
ಅಂಶದ ಮುತ್ಯಾನು ನಮ್ಮವನೇ, ಮಾಳಿಂಗರಾಯ್ ಮುತ್ಯಾನು ನಮ್ಮವನೇ.
ಹೌದು.
ಆದ್ರ ಹಾಡು ಒಳೆ ಬಹಳ ಚಂದ ಬರ್ದಿದೆ ತಂಗಿ, ಏನ್ ಅಭ್ಯಂತರ ಇಲ್ಲ.
ಕರೆ. ಏ ನಿಮ್ ಬಾಯ ಮಣ್ಣು ಹಾಕ್ಲಿ ಗಪ್ರ ನಿಮ್ಮ ಕೋಡಿಗಳೇ.
ಬಸಪ್ಪ, ಇದು ನಿಂದೆ ನೋಡು ಕಂಪ್ನಿ.
ಓ ಗೌಡ್ರ, ಇದು ನಿಮ್ಮ ಅವನ ಕಂಪ್ನಿ ಕೂತಾವ್ ನೋಡ್ರಿ, ಇದು ಮಣ್ಣು ಕುಣದ ಕಂಪ್ನಿ.
ಏಯ್ ಏನಂದಿ?
ಹೇಳ್ತೀನಿ ಕೇಳ್ರಿ. ನಮ್ಮ ಅಪ್ಪ ನಮ್ಮ ಅಪ್ಪದರಿಗೆ ಬಹಳ ಚಂದ ವರ್ಣ ಮಾಡಿ ಹೇಳ್ತೀನಿ ಕೇಳ್ರಿ. ನಿಮ್ಮ ಕೈ ಮುಗಿದು ಹೇಳ್ತೀನಿ ಕರೆ, ಹೆಣ್ಮಕ್ಳು ತವ್ರ ಮನಿಗೆ ಹೋಗಲಕ್ಕ ಹೊಡೀರಿ ಬಡೀರಿ ಕಡೀರಿ, ತವ್ರ ಮನಿಗೆ ಜಗಳ ಮಾಡಿ ಹೋಗಲಕ್ಕರೆ ದಾರು ಕುಡಿದು ಮಾತ್ರ ಬಿಡಬೇಡ್ರಿ.
ನೀವು ಸುಮ್ ಕೂತಿದ್ರಂದ್ರ ಅವ ಏನೂ ಹತ್ತಿದಿಲ್ಲ.
ಹೌದು.
ನೀವು ಒಟ್ಟು ಮಾತಾಡಿ ನನಗ್ ಸುದೆ ಕೊಟ್ಟಿ ಮಾಡಿಡ್ತೀರಿ.
ಹೌದು.
ಯಾಕಂದ್ರ ಅವನಿಗೆ ನನಗೆ ಜಗಳ ಬಿದ್ದು ಕಮ್ಮಿ ಕಮ್ಮಿ ಅಂದ್ರೆ ನಾಲ್ಕು ವರ್ಷ ಆಯ್ತು. ನಾ ತಾಯಿ ಐತೀನಿ, ಅದು ಹೆಣ್ತೈತೆ ಬೊಗಳತ್ತದ.
ಹೌದು. ಯಾರಿಗೆ ಬೇಕಾದ್ರೆ ನಂಬ್ರ ಕರೆ, ತಾಯಿಗೆ ಮಾತ್ರ ನಂಬಬೇಡ್ರಿ. ಕ್ಯಾಬಿ ಕುಚ್ಚಿ ಬಿ ಪಿ ನೈ ಕೂತ ನೋಡಿಲ್ಲ ಅವ್ವ.
ಏಯ್ ಒಂದ್ ಮಾತು ಹೇಳ್ತೀನ.
ಏನ್ರಿ ಗೌಡ್ರ?
ಅವ ಹೇಳ್ದ, ನೀವು ಒಯ್ದವ್ರಿಗೆ ಹೊಡೀರಿ ಬಡೀರಿ, ಒಯ್ದ ತವ್ರ ಮನಿಗೆ ಹಚ್ಚಿ ಬರ್ರಿ, ಕುಡಿಯಾದ ಬಿಡಬೇಡ್ರಿ ರೊಟ್ಟಿ ಅಂತ ಹೇಳತ್ತನವ.
ಹಾ ಏನತ್ತ? ಹೌದು. ಹೌದು ಹೌದು ಹೌದು.
ಅಪ್ಪೆ ರೊಕ್ಕ ಕೊಟ್ಟು ಕರ್ಸ್ಯಾರ, ಹೊತ್ತು ಹೊಂಡುತನ ಚಂದಾಗಿ ಹಾಡಿ ಕ್ರೋಸರ್ದಾಗ ಹತ್ತಿ ಹಿಪ್ರಿಗಿಗೆ ಹೋಗು, ಮತ್ತಿಲ್ಲ ಅಂದ್ರ ನೋಡಿ ನಿನ್ನ ಕಥೆ ಎಲ್ಲಿದು.
ಓ ಹೌದು. ಹೌದು. ಇಲ್ಲ ನಾ ತಪ್ಪಿದ್ನಂದ್ರ ಬಿಡಿಸಿ ಹೇಳ್ತೀನಿ, ಮತ್ತ ಸುದ್ದ ಮಾಡಿಕೊಟ್ಟು ಮಾಡಿಕೊಟ್ಟು ಹೋಗ್ತೀನಿ.
ಅಲ್ಲೋ ಮಾತೇಳಿ ನಿನಗ, ಜಗತ್ತೇನೆ ಶ್ರುತಿ ಸಾರ್ತದ, ದಾರು ಕುಡಿದ್ರ ಸಂಸಾರ ಹಾಳಾತವ, ಮನಿ ಹಾಳಾತವ.
ಹಾ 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 ಹಾ.
ತಿಳಿತು ಮಾತ?
ಕೈ ತೆಗಿತೀರಿ ನೀವು? ಏನ್ ಹೇಳಿದ್ರಿ ಅವರು?
ದಾರು ಕುಡಿದ್ರ ಸಂಸಾರ ಮನಿ ಅಡ್ಡು ಹಾಳಾತವ.
ದಾರು ಕುಡಿದ್ರ ಸಂಸಾರ ಉದ್ಧಾರ ಆಗ್ತದ, ಹೊಲದ ಹೊಲ ಉಳಿತದ, ಮನಿ ಉಳಿತದ, ಹೆಂಡ್ರ ಕೊಳನ್ ತಾಳಿ ಬೆಳ್ಳಿ ಬಂಗಾರ ಎಲ್ಲ ಉಳಿತದ. ದಾರು ಕುಡಿಬೇಕು ಜೀವನದಾಗ, ದೇಶ ಉದ್ಧಾರ ಆಗ್ತದ.
ಹೆಂಗ
ಕುಡಿಬೇಕು ಜೀವನದಾಗ.
ಅಲ್ರಿ, ನಾ ಏನತ್ತೀನಿ, ದಾರು ಕುಡಿದ್ರ ಮನಿ ಹಾಳಾತವ ಅಂದ್ರ ದಾರು ಕುಡಿಲ್ಲ ಅಂದ್ರ ದೇಶ ಹಾಳಾತವ ನಾವ.
ಹೌದು. ದಿನ ಸರ್ಕಾರಿ ಹೋಗ್ತದ ನಮ್ಮದು, ಬಾಯಾಗ ಮಣ್ಣು ಹಾಕಿರ್ತೀರಿ, ಹೊಡಿ
ತಾಳಿ ಹೊಡಿ.
ಅಲ್ರಿ ಅಲ್ಲ
ನೋಡು, ಕುಡಿಬೇಕು ಜೀವನದಾಗ. ಪಾಕೆಟ್ ಕುಡ್ದ ಪಾರ್ವತಿ ಮಗ, ವಿಸ್ಕಿ ಕುಡ್ದ ವಿಷ್ಣು ಮಗ, ಬೀರ್ ಕುಡ್ದ ಬೀರ್ಬಲ್ ಮಗ, ದಾರು ಕುಡ್ದವ್ರ ಎಲ್ಲ ದೇವ್ರ ಮಕ್ಕಳು.
ಹಾ ಹಾ ದಾರು ಕುಡ್ದವ್ರು
ದಾರು ಕುಡ್ದವ್ರೆಲ್ಲ ದೇವ್ರ ಮಕ್ಕಳು.
ಇದು ಏನೋ ಕುಡಿಯಲ್ಲ ಪಾಪ ಹುಡುಗ.
ಅದು ಹುಸುಳಿ ಮಗವ.
ಏ
ಹಾ ನೋಡಿದು ಹುಲಿ ಹೆಂಗದ?
ನಾ ಏ ನಾ ಮಾತಾಡ್ತೀನಿ ಕಾಕ, ಒಂದ್ ಮಾತು ಹೇಳ್ತೀನಿಪ್ಪ, ನೀ ಏನು ನೀ ಏನೋ ಮಾತಾಡಬೇಡ.
ಹಾ
ಇಲ್ಲ ಕಾಕಾಗ ಒಂದ್ ಮಾತು. ಏ ಕಾಕ ನಾನು ಕೇಳಪ್ಪ ಇಲ್ಲಿ ಒಂದ್ ನಿಮಿಷ. ಜನ ನಗಲಕತ್ತು ಅದಕ್ಕೆ ಪ್ರೋತ್ಸಾಹ ಮಾಡ್ಲಕತ್ತಂದ್ರ ನಾವ್ ಇದನ್ನೇ ಮಾಡೋರು. ಒಬ್ಬನ ಸಂಬಂಧ ಒಂದ್ ಹಳ್ಳ ತಂದ ಹಾಲಿನಾಗ ಹೋಗಿ ಅಂತ ಕೆಲಸ ದಯವಿಟ್ಟು ಯಾರು ಮಾಡ್ಬೇಡ್ರಿ. ಇದೊಂದು ಬೂದ್ಯಾಳದ ಒಂದು ಕಳಕಳಿ ಏನಂತ ಅದ, ಜನಕ್ಕೆ ಏನು ಬೇಕಾಗ್ಯದ ಅದನ್ನೇ ಮಾಡ್ಬೇಕಾಗ್ಯದ.
ಹಾ ಗಪ್ಪ
ನಮ್ಮ ರೊಕ್ಕ ಕೊಟ್ಟು ಕರ್ಸ್ಯಾರ, ನಗಲಾಕತ್ತಾರ ಅವ್ರ ಖುಷಿದಿಂದ. ನೋಡ್ರಿ, ಸುಮ್ ಸುಮ್ಮನೆ ನಗು ಅಂದ್ರ ನಗುನಿ, ಈಗ ನಕ್ ಬಿಡು ಬರ್ಲ ಹಂಗ, ಹೌದಿಲ್ಲ? ಅದಕ್ಕ ಕಲಾ ಅನ್ನೋದಿರ್ತದ.
ಇಲ್ಲ ಗೌಡ್ರ ಅವ ಯಾಕೆ?
ಬ್ಯಾಡ ಅಂದಿ ಹೊಟ್ಟೆ ಇದನ್ನ ಏನು ಮಾತಾಡಲಿಲ್ಲ, ಬರೀ ಚಂತನ ಹಾಡೇ ಹಾಡ್ತೀವಿ ನಾವು.
ಹೌದು ಗೌಡ್ರ, ಅವ ಯಾಕೆ ಕಾಕ ಹಂಗ ಮಾತಾಡ?
ಹಾ ಹಾ
ನೀ ಹುಚ್ಚರು ಬಾಯ ಸಿಗಬೇಡ್ರಿ.
ಹಿಂಗತಿ ಹೆಂಗ,
ಹಾ. ಇಲ್ಲಿ ಇಟ್ ಕಾಲಕತ್ತಾನಂದ್ರ ಮನ್ಯಾಗ ನಮ್ಮ ಆಯಿಗೆರೆ ಎಟ್ಟು ಕಾಡ್ರಿಬೇಕವ. ಹಾ ಹೌದ್ ಹೌದು.
ಹೌದಿಲ್ಲ?
ಹಾ ಇರ್ಲಿ.
ಅದಕ್ಕೆ ಇರ್ಲಿ, ಇನ್ನು ಇಶೆಯ ಕಡೆ ಹೋಗೋನು.
ಏನು?
ಯಾಕಪ್ಪ ಅಂತಂದ್ರ ಆ ಕೆಲವೊಂದಿಟ್ಟು ಮಾರ್ತಾವ ಬಜಾರ್ದಾಗ ಕೂತಾಗ, ಕೆಲವೊಂದಿಟ್ಟು ಮಾರಲ್ಲ.
ಹೌದು.
ಅದು ಮಾರ್ಲಾರ್ದು ಗಂಟು ಕಟ್ಟುನು, ಮಾರೋದಿಟ್ಟೆ ಮಾರಿ ಹೋಗುನು.
ಹಾ ಹೌದು.
ಅದಕ್ಕೆ ತಮ್ಮ ಆ ತಂಗಿ ಅದೊಂದು ಪ ಹಾಡ್ಯಾಳ.
ಏನ್ರಿ ಗೌಡ್ರ? ಹೌದು
ಯಾಕಂದ್ರೆ ಹೆಚ್ಚಕ್ಕಮ್ಮ ಎತ್ತಿ ಕೊಡೋದು ಬೇಡ, ಯೂಟ್ಯೂಬ್ ಅದ ಯೂಟ್ಯೂಬ್ ಅದ ಅಂತ ಹೇಳಿ ನಾ ಅದನ್ನ ಮಾತಾಡಲಾಗಿನಿ.
ಹೌದು ಹೌದು ಹೌದು
ಇವತ್ತು ಅದನ್ನ ನಾ ಮಾತಾಡಿದ್ರೆ ನಿನಗ ಪೆಟ್ಟ ತಂಗಿ, ನನಗ ಪೆಟ್ಟದ, ಹೌದಿಲ್ಲ?
ಹೌದು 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 ಹಾ
ನಾ ಏನು ಶಾಣೆ ಅಂತ ಹೇಳಕತ್ತಿಲ್ಲ, ನಾನು ಅದ್ರೊಳಗೆ ಒಂದ್ ಸ್ವಲ್ಪ ಕೇಳಿದೆ ಹಾಡೋದನ್ನ.
ಹೌದು ಹೌದು.
ಅಣ್ಣಾಜಿ ಒಂದ್ ಸ್ವಲ್ಪ ಯೂಟ್ಯೂಬ್ ಬಂದ್ ಮಾಡು.
ಹೌದು ಹೌದು
ಒಂದು ಹತ್ತರಿಂದ ಹದಿನೈದು ವರ್ಷ ಎಲ್ಲರ ಜೋಡಿ ಹಾಡಿ ಜಗತ್ತದೊಳಗ ಖರ್ಜಿಗೆ ಬೋರಮ್ಮ ಅಂತ ಹೇಳಿ ನಾಮ ಪಡೆದಾಳ.
ಹೌದು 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 ಹೌದು
ಖರೆ ನಾ ಏನಾರ ಶಾಣೆ ಆಗಳತ್ ಮಾಡಿದೆ, ಅದು ಹುಚ್ಚಿ ಎಲ್ಲ ಪಕ್ಕ ಅವನು ಅವನು ನಿನಗೆ ಹಡದು ದುಡ್ದು ದುಡ್ದು ಮನಾರ ಸಾಲಿ ಕಲಸಿದ್ರು ನಿನ್ನಲ್ಲಿ ಏನು ಗಂಧನೂ ಇಲ್ಲ ಗಾಳಿನೂ ಇಲ್ಲ ಅನಿಸದ್ ನನಗೆ.
ಹೌದು. ಯಾಕ್ರಿ ಗೌಡ್ರ?
ಅಲ್ಲ ಬೋರಮ್ಮ, ಇಟ್ಟೆಲ್ಲ ಜನ ಕೂತದ, ಆ ಎಲ್ಲರಿಗೂನು ಗೊತ್ತಿದ್ದ ಮಾತದ.
ಹೌದು ಹೌದು.
ಆ ಏನ ನೀ ಇದೇನ ಯಾರ ಕಲಿಸಿದ್ ಹೇಳ್ದೆವು, ಏನು ನಿನಗ ಗೊತ್ತಿದ್ದು ಹೇಳ್ದೆವು?
ಏನ
ಏನ ನಮ್ಮ ಮನೆಯಿಂದ ಹೋಗಿ ಮತ್ತ ಆಚೆ ಕಡೆ ನಿಮ್ಮ ಮನ್ಯಾಗ ಕಲಿಸ್ಯಾರತ್ತಿನ ಇಂಥ ಸಾಲಿ.
ಹೌದು.
ಯಾಕ ತಂಗಿ ಎಂತ ಶಾಣೆ ಇದ್ದಿ ಇಟ್ಯಾಕ ಹುಚ್ಚಾಗಿ ಎತ್ತಿನ?
ಯಾಕ್ರಿ ಗೌಡ್ರ ಏನ್ ಹೇಳಿದ್ರು ತಂಗಿ?
ನೀ ಮತ್ತ ತಂಗಿರುವುದೇ ಬ್ಯಾರೆ ಯಾರ ಇದ್ರ ಇವತ್ತಿಂದ ಏನಿಲ್ಲಿ ಡೋಳ್ ಹೋಗೋದು ಬಹಳ ವಜ್ಜತ್ತ ತಂಗಿ.
ಬಪ್ಪರ ಕರ್ಣ ಯಾಕ್ರಿ ಗೌಡ್ರ?
ತಾವೆಲ್ಲ ವಿಚಾರ ಮಾಡ್ರಿ.
ಮಾಡ್ರಿ ವಿಚಾರ ಮಾಡ್ರಿ.
ಕರ್ಜಿಗೆ ಬೋರಮ್ಮ ಶಾಣೆ ಅದಾಳ ಅತ್ತಿ ಹೇಳಿ ತಂಗಿಗೆ ಕರೆಸಿರಿ.
ಹೌದು.
ಎಲ್ಲಾ ಸುತ್ತಮುತ್ತ ಇಂಡಿ ತಾಲೂಕಿನಾಗ ಹಾಡ್ಲಾರ ಹಳ್ಳಿ ಒಂದು ಉಳಿದಿಲ್ಲ ಬಾಯಿ ನಿನ್ನು.
ಏ ಏ ಹುಡುಗ್ರ, ಆ ಗುಡಿಯಿಂದ ಚಚ್ಕ ಮಾಡ್ಯಾರ ಹೊರ ಚಚ್ಕಕ್ಕ.
ನಿಮ್ಮ ಕೊಡುವ.
ಇರ್ಲಿ. ಆ ನಿನ್ನ ಕಲಕ್ಕೇನ ನಾ ತಪ್ಪ ಅನ್ನೋದಿಲ್ಲ. ಹಾಡೋದ್ರಾಗ ಚಂದ ಹಾಡ್ತಿದಿ, ಮಾತ್ನು ಚಲೋ ಹಾಡಿದಿ, ಖರೆ ಸುಳ್ಳು ಯಾಕೆ ಹೇಳಕತ್ತಿ ಐತಿನ
ಹೌದು. ಏನಂದರಿ ಗೌಡ್ರ?
ತಂಗಿ?
ಓ ಏನಪ್ಪ
ಮಾತು ಹೇಳೋದದ ನಿನಗ. ಗ್ವಾಲಿಗೇರಿ ಗೊಲ್ಲಾಳ ಲಿಂಗ ಕಲ್ಲು ಕೊಟ್ಟಾರ ಅಲ್ಲ, ಏನು ಹುಚ್ಚಿಗಿಚ್ಚದಿ ಏನು ಶಾಣೆ ಅದಿ ಐತಿನ?
ನೋಡು, ಯವ್ವ ಕಲ್ಲತ್ತ ಹೊಡ್ಕೋತೀನಿ ಯಪ್ಪ, ಎಂತ ಎಂತ ಮಾತ
ಆ ಕುರಿ ಹಿಕ್ಕಿ ಕೊಟ್ಟಾರ ಬಾಯಿ, ಎಲ್ಲಿದಿಂದ ಬಂದೀನಿ ಕಲ್ಲು ಕೊಟ್ಟಾರ ಅನ್ಕೋತ. ನಾವ್ ಹೇಳೋದಲ್ಲ, ಹಿರಿಯರು ಹೇಳ್ತಾರ. ಅದು ಇರಲಕ್ಕ. ಆ ಗ್ವಾಲಿಗೇರಿ ಗೊಲ್ಲಾಳಪ್ಪ ಹೋಗಿ ತಂದಿ ಕೇಳನ್ರಿ ಶ್ರೀಶೈಲಕ್ಕೆ ಹೋಗ್ತೀನಂತ ಹೇಳಿ ಏನು ಕೇಳೇ ಇಲ್ಲವ.
ನೋಡಿ ಈಗ.
ಹಿಂಗೆ ಅನ್ ಬಾಯಿ, ಹಿಂಗೆ ಹಂಗ ಹುಚ್ಚಾದಿನಿ?
ಅಲ್ಲಿ ಬೀಗರ ಮನ್ಯಾಗ ನೀರು ಬ್ಯಾರೆ ಆಗ್ಯಾವ ಹೇಳ್ರಿ.
ಏ ನಮ್ಮ ಮನೆಗೆ ಹೋಗಿಂದ ನಿಮ್ಮ ಮನ್ಯಾಗ ನೀರು ಪರಕಾಗ್ಯಾವ ನೋಡ್ ತಂಗಿ ನಿನಗ.
ಹೌದೌದು ಹೌದೌದು.
ಹೌದಿಲ್ಲ? ಏನೋ ಗಂಧ ಉಳ್ದಿಲ್ವ, ಬರ್ಬರ್ತ ಹಿಂಗ್ಯಾಂಗ ಹುಚ್ಚೆ ಹಿಡ್ಯಂಗ್ ಕಾಣ್ತದ ತಿನ್ನ.
ಹೇಳು ಹಾಡು.
ನಾ ನಾ ಏನಂದ ನೋಡುವ, ದೇವ್ರಿಗೆ ಹಂಗ ಬಟ್ ಬರಂತ ಹಾಡು ಹಾಡಬೇಡ, ಹೌದಿಲ್ಲ?
ಏನು? ಹೌದು ಹೌದು ಹೌದು.
ಹಂಗ ಹಾಡೋದು ತಪ್ಪಾತದ ತಂಗಿನ ಸಿದ್ದು ಅಣ್ಣ.
ಓ
ನಾ ಮೊದಲೇ ಹೇಳಿನಲ್ಲ, ಸಿದ್ದೂರು ಜೋಡಿ ವಾದ ಹಾಕದವ್ರು ಯಾರು ಉಳದಿಲ್ಲ ಅಂತ ಹೇಳಿ.
ಹೌದು.
ನೋಡುವ, ನನಗಂತ ಅದು ಚಲೋ ಅನಿಸಿಲ್ಲ.
ಹಾ
ಮತ್ ಹಾಡ್ತಿದ್ದೆ ಅಂದ್ರೆ ಹಾಡದ, ದೈವಕ್ಕೆ ಬಿಟ್ಟಿದ್ದೆ ನಿನಗ್ ಬಿಟ್ಟಿದ್ದೆ ಅನ್ನೋ ಅಭ್ಯಂತರ ಇಲ್ಲ.
ಹೌದು
ನಿನ್ನ ಜೋಡಿ ಅಡ್ಡ ಹಚ್ಚಲಕ್ಕೂ ನನಗೆ ತಡ ಹತ್ತಲ್ಲ ಕರೆ, ಯಾಕೋ ನನ್ನ ಮನಸ್ಸು ಒಪ್ಪಲ್ಲ. ನೀನ್ ನೋಡಿದ್ರೆ ನನಗೆ ಅಡ್ಡ ಹಚ್ಚಂಗ ಅನಸಲ್ಲ.
ಹೌದು.
ಹಾ
ಅದು ನೀವಿರುದೇ ಮತ್ತೊಂದಿದ್ರ.
ಇರ್ಲಿ.
ಹಾ ಓ ಹೌದು
ಅದಕ್ಕ ತಂಗಿ, ಕುರುಬ ಗೊಲ್ಲಾಳ ಸಿದ್ಧ ಅಡವಿ ಒಳಗ ಕುರಿ ಕಾಯ್ತಿದ್ದ.
ಹೌದು.
ಎಲ್ಲಿ?
ಎಲ್ಲಿ?
ಸಿಂದಗಿ ತಾಲೂಕು ಢವಳಾರ್ ಅಡವ್ಯಾಗ.
ಹೌದು
ಸಿಂದಗಿ ತಾಲೂಕು ಢವಳಾರ್ ಅಡಿವಾಗ ಗೊಲ್ಲಾಳ ಸಿದ್ಧ ಕುರಿ ಕಾಯ್ತಿದ್ದ. ಶ್ರೀಶೈಲಕ್ಕೆ ಪಾದಯಾತ್ರೆ ಹೊಂಟಿತ್ತು ಜನ.
ಹೌದು
ಶ್ರೀಶೈಲ ಪಾದಯಾತ್ರೆ ಹೋಗುವಂತ ಸಂದರ್ಭದೊಳಗ ಯಾವ ಗೊಲ್ಲಾಳ ಸಿದ್ಧ ಮಲ್ಲಯ್ಯನ ಮ್ಯಾಗ ಭಕ್ತಿ ಬಹಳ, ಎಲ್ಲಿಗೆ ಹೊಂಟಿರತ್ತ ಕೇಳದ.
ಹೌದು. ಹೌದು ಅಂದಾಗ ಓ
ಯಪ್ಪ, ನಾವು ಶ್ರೀಶೈಲ ಪಾದಯಾತ್ರೆ ಹೊಂಟಿವತ್ತ ಹೇಳಿ ಅದರೊಳಗ ಒಬ್ಬ ಸ್ವಾಮಿ ಹೇಳ್ದ.
ಹೌದು. ಹೌದು.
ಹೇಳಿದ ಕಾಲಕ್ಕೆ ಗೊಲ್ಲಾಳ ಸಿದ್ಧನ್ನತ್ತ, ಯಪ್ಪ ಶ್ರೀಶೈಲಕ್ಕೆ ಹೋಗಿ ಬರ್ಬೇಕಾದ್ರ ನಿನಗ ಅಣೆ ದುಡ್ಡು ಕೊಡ್ತೀನಿ, ಬರಾಗ ಶ್ರೀಶೈಲದಾಗ ಲಿಂಗ ಸಿಗುತ್ತಾವತ್ತ, ಲಿಂಗ ತಗೊಂಬ.
ಏನತ್ತ? ಹಾ ಬಾ ಅಂದಾಗ ಹೌದು
ಕೊಟ್ಟ. ಯಾಕಲ್ಲ ಅಂತೇಳಿ ಅವ ಲಿಂಗ ತರ್ಲಕ್ಕ ರೊಕ್ಕ ಇಸ್ಕೊಂಡು ಹೋದ.
ಹೌದು.
ಯಾವ ಗೊಲ್ಲಾಳ ಸಿದ್ಧ ಅದೇ ಢವಳಾರ ಭೂಮಿಯಾಗ ಕುರಿ ಕಾಯ್ತಿದ್ದ. ಶ್ರೀಶೈಲ ಪಾದಯಾತ್ರೆ ಮುಗಿಸ್ಕೊಂಡು ಕಂಬಿ ಹೊತ್ತುಕೊಂಡು ಅದೇ ಸ್ವಾಮಿ ಅಲ್ಲಿಗೆ ಬಂದ.
ಮಂದಿ ಹೊಳ್ಳಿ ಹೌದು.
ಗೊಲ್ಲಾಳ ಸಿದ್ಧ ನಿತ್ತಿದ್ದು ನೋಡಿ ಹುಚ್ಚಿಡ್ದಂಗಾಯ್ತು. ಇವ ಲಿಂಗನ್ಯ ಪಾರಿ ಬಂದಿದ್ದ.
ಹೌದು
ಅವಾಗ ವಿಚಾರ ಮಾಡ್ಕೋತ ನಿಂತು ಹಿಂಗ ಹೆಬ್ಬಟ್ಟ ಕೆದರ್ಲಕತ್ತ. ಹೆಬ್ಬಟ್ಟು ಕೆದರುವಂತ ಸಂದರ್ಭದೊಳಗ ಕುರಿ ಹಿಕ್ಕಿ ಹೆಬ್ಬಟ್ಟಿಗೆ ಹತ್ತಿ ಬತ್ತು.
ಹೌದು.
ನೋಡ್ರಿ ಹೆಂಗದ, ಕುರಿ ಹಿಬ್ಬಿ ಕುರಿ ಹಿಕ್ಕಿ ಹೆಬ್ಬಟ್ಟಿಗೆ ಹತ್ತಿ ಬಂದ ಕಾಲಕ್ಕ ಗೊಲ್ಲಾಳ ಸಿದ್ದಾಗ ಅಂಗೈಯ ಒಯ್ದು, ಈಗ ಲಿಂಗ ಕೊಡ್ತೀನಿ ನೋಡ್ಬೇಡ ಅದಕ್ಕ, ನೋಡು ಯಾವಾದು ಮೊದಲು ನಂದೇ ಅದ, ಕಣ್ಣಿಗೆ ಕಾಣಿಸೇ ಇಲ್ಲ ತಂಗಿ, ನೋಡ್ಬೇಡ, ಒಯ್ದು ಗೊಬ್ಬರ ಡಿಗ್ಗ್ಯಾಗ ಅಂದ್ರ ಕುರಿ ಹಿಕ್ಕಿ ಡಿಗ್ಗ್ಯಾಗ ಒಯ್ದು ಮುಚ್ಚಿಡು, ಇಟ್ಟು ನೀ ದಿನ ಪೂಜೆ ಮಾಡಿ ಅಂದ ಕಾಲಕ್ಕ ಗೊಲ್ಲಾಳ ಸಿದ್ಧ ಪ್ರತಿನಿತ್ಯ ಎಲ್ಲಾ ಕುರಿ ಹಾಲು ಒಯ್ದು ಗೊಬ್ಬರ ಡಿಗ್ಗಿಗೆ ಹಾಕುತ್ತಿದ್ದ, ಕುರಿ ಹಿಂಡ್ತಿದ್ದ.
ಮುಚ್ಚಿ ಹಾ ಹಾ ಹೌದು. ಮುಚ್ಚಿಡು ಇದು ಗೊಬ್ಬರ ಡಿಗ್ಗ್ಯಾಗ
ಹುಡುಕ ಮರಿಗಳಿಗೆಲ್ಲ ಉಣಸಲಾರದೇನೆ ನೋಡು, ಹಾಲು ಮಾರದ ಬೇಡ ಮಾರತ್ ಹೇಳಿದ್ನತ್ತ ಅವ್ರಪ್ಪ.
ನೋಡು.
ಎಂತ ಹುಚ್ಚ ತಂಗಿ ಹುಟ್ಟಿದೆವ, ಹಾಲು ಮಾರತ್ ಹೇಳಿದ್ನ ಗೊಲ್ಲಾಳ ಸಿದ್ಧಗ.
ತಾರುಲೇ
ಮರಿ
ಹೊಟ್ಟುಕೊತ್ತಿನ ತಾರು, ಸಾಕಾಗ್ಯದು. ಏನ್ ಸಾಕತ್ ಗಂಟು ಬಿದ್ಲು ನಮ್ಮ ತಂಗಿ.
ಮರಿ ಉಣಸಂದಿದ್ದ.
ಹಾ
ಹೋಗಿ ಮರಿ ಉಣಸಂದ ಕಾಲಕ್ಕ ಗೊಲ್ಲಾಳ ಸಿದ್ಧ ತಗೊಂಡು ಎಲ್ಲ ಹೋಗಿ ಕುರಿ ಹಿಕ್ಕಿಗೆ ಹಾಕ್ತಿದ್ದ.
ಹಾ ಹೌದು ಹೌದು
ತಂದೆ ಒಂದಿನ ಇವ್ ಮಗ ಮರಿಯರಿ ಇಟ್ಟು ಸ್ವರ್ಗ್ಯಾವ ಏನರಿ ಮಾಡ್ಲಕತ್ತನತ್ತೆ ಬಂದು ನೋಡಿದ್ರಾಗ ಎಲ್ಲಾ ಕುರಿ ಹಿಂಡಿ ಒಯ್ದು ಗೊಬ್ಬರ ಡಿಗ್ಗಿಗೆ ಹಾಲು ಹಾಕೋದು ತಂದೆ ನೋಡ್ದ.
ಹೌದು ಹೌದು ಹೌದು.
ನೋಡತ್ತಾನ ಅಲ್ಲೋ ಮಗನ ಅಟ್ಟು ಮರಿಯೆಲ್ಲ ಪೂರ ಬತ್ತಿ ಹೋಗ್ಯಾವ, ಪ್ರತಿನಿತ್ಯ ತಂದು ನೀ ಈ ಕಾಯಕ ನಡೆಸಿ ಅಂದಾಗ ಈ ಗೊಬ್ಬರ ಡಿಗ್ಗಿಯಾಗ ಅಂತದ್ ಏನಾದತ್ತೇಳಿ ಸಿಟ್ಟಿಗೆ ಗೊಬ್ಬರ ಡಿಗ್ಗಿಯಾಗ ಒತ್ತ ಒದೆ ನನಗೆ ಇರ್ತಕ್ಕಂಥ ಚಾಪ್ ಕೊಡ್ಲಿ ತಗೊಂಡು ಗೊಲ್ಲಾಳಿಸಿದ ತಂದೆ ರುಂಡಾನೆ ಹೊಡೆದ.
ಏನತ್ತಪ್ಪ? ಹೌದ್ ಹೌದ್
ಅವಾಗ ಗೊಲ್ಲಾಳನ ಭಕ್ತಿಗೆ ಮೆಚ್ಚಿ ಸಾಕ್ಷಾತ್ ಲಿಂಗದೊಳಗಿಂದ ಪರಮಾತ್ಮ ಎದ್ದು ನಿಂತ ತಂಗಿ, ಲಿಂಗದೊಳಗಿಂದ ಪರಮಾತ್ಮ ಎದ್ದು.
ಹೌದು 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 ಹೌದು
ಎಲ್ಲಿ ಮಾತ ಏನು ಸುದ್ದಿ ಇರ್ಲಿ.
ಹೌದು
ಯಾಕಪ್ಪ ಅಂತಂದ್ರ ತಂಗಿ ನಂದದ್ರಿ ಒಗಿಲಕ್ಕನು ಬರಲ್ಲ ಅದಕ್ಕ, ಅದಕ್ಕೆ ಮತ್ತ ತಗೊಂಡೇ ಹಾಡ್ಬೇಕಾಗ್ಯದ ಇವತ್ತ.
ಹೌದು. ಏನ್ ಹಾಡುದು? ತಗೊಂಡೆ ಹಾಡುದು.
ಹೌದಿಲ್ಲ?
ಕುಂತಿದ್ದೆ ನಾನು ನಿನಗ ಮೆಚ್ಚಿ.
ಏಯ್ ಬೇಡ ಬೇಡ ಬೇಡ, ಆ ತಂಗಿ ಹಾಡ್ಯಾಳ.
ಓಹೋ,
ಏ
ಯಾಕ್? ಹಾ, ಯಾಕ್ರಿ ಜಾನಪದ ಹಾಡೋದು ಬ್ಯಾಡ್ರಿ?
ಒಂದೇ ಒಂದೇ ನಿಮಿಷ, ಒಂದೇ ಮಾತ ಹೆಂಗ್ ಮಾಡೋಣ್ರಿ? ಹಾಡ ಹಾಡೋಣ್ರಿ. ಇವೇನು ಮಾತಾಡೋದು ಬ್ಯಾಡ್ರಿ.
ಅವ್ ಬ್ಯಾಡಲ್ಲ ತರ ಕಾಕಾರ ಅವ್ರಲ್ಲಿ.
ಒಂದ್ ಮಾತು ಹೇಳ್ತೇನೆ, ಶಾರ್ಟ್ ಕಟ್ ಅಲ್ರಿ, ಒಂದ್ ವಿನಂತಿ ಅದ ನಮಗ. ಓರಿ ಗೊತ್ತದ್ರಿ, ಗೊತ್ತಿದ್ರ ನಮಗ್ ಕರ್ಸ್ಬಾರ್ದಿತ್ರಿ. ನೀವು ಮತ್ತೆ ಇಟ್ಟೆಲ್ಲ ತಿಳಿದವ್ರು ನಮ್ಮನ್ನೇ ಕರೆಸಿರಿ. ಗೊತ್ತಿತ್ತ ನನಗೆ ಕರೆಸ್ಬೇಕಾಗಿತ್ತು, ನೀವೇ ಮಾಡೋದಿತ್ತು ಅದನ್ನ.
ಹಾ ಹಾ, ಎಟ್ಟು ಕಡದ ಅಟ್ಟು ತೋರ್ಸುದ.
ಈಗ ರೀ ಇಟ್ಟೆಲ್ಲ ಜನ ಕೂತಿರಿ, ಏನಾರೇ ನಮ್ಮ ಕಲಾ ತೋರ್ಸಂದ್ರ ಮಾಡಿ ತೋರಿಸ್ತೀವಿ. ಏಯ್ ಸುಮ್ ಹಾಡು ಅಂದ್ರ ಅಟ್ಟೆ ಹಾಡವ್ರನು ಕಲಾ ಮಾಡೋಣ
ಇಲ್ಲ ಟಾಳಿ ಕೊಟ್ರ ಟಾಳಿ ಕೊಟ್ರ ಮಾತ್ರ ಮಾಡೋರು ನಾವು, ಇಲ್ಲಿಗೆ ನಾವು ಮಾಡೋರು ಸುಮ್ ಕೂತ್ ಬಿಡ್ರಿ.
ಇರ್ಲಿ.
ಹಾ ಹಾ, ಹೌದು, ಮಾಡೋದದ.
ಈಗ ಅದಕ್ಕ ಪದ ಹಾಡಿ ಏನ ಮುಂದೆ ಮಾಡೋದದ ಇರ್ಲಿ.
ಹೌದು, ಹೇಳಮ್ ಹೇಳಮ್ ಹೇಳಬಾರ್ದು ಚೌಡ್ಕಿ ಗಿಗಿ ಪದ.
ಹಾ ಹೇಳ್ತಾರೆ, ಮಂದಿ ಗೋಣ ಮುರಿದು ಗಳಿಸಬಾರ್ದು ಹಣ, ಯಾವತ್ತು ನಗಬೇಕ್ರಿ ನಮ್ಮ ನಿಮ್ಮ ಮನ. ಪಾತಕ ಬಾರದು ವಸ್ತು ಯಾತಕ ಗಳಿಸಿದಿರಿ ಅನ್ನೋ ಎಲ್ಲರೂ ಹೋಗುವುದು ಒಂದು ದಿನ.
ರೋಷದೇಂಬನಾಡುವೆನೋ ಹಸನ ದೂರ ಮಾಡು ನಿಮ್ಮ ಮನದ ವ್ಯಸನ. ಮಾಚರ ಗುಣಕ ಮಾಚಯ ಹೊಡೆದು ಗಾಚವೆ ಮೊಬಲಾನ.
ಮಂದಿ ಗೋಣ ಮುರಿದು ಗಳಿಸಬಾರ್ದು ಹಣ, ಯಾವತ್ತು ನಗಬೇಕ್ರಿ ನಮ್ಮ ನಿಮ್ಮ ಮನ. ಪಾತಕ ಬಾರದು ವಸ್ತು ಯಾತಕ ಗಳಿಸಿದಿರಿ ಅನ್ನೋ ಎಲ್ಲರೂ ಹೋಗುವುದು ಒಂದು ದಿನ.
ರುಷದೇಂಬನಾಡುವೆನೋ ಹಸನ ದೂರ ಮಾಡು ನಿಮ್ಮ ಮನದ ವ್ಯಸನ. ಮಾಚರ ಗುಣಕ ಮಾಚಯ ಹೊಡೆದು ಕತ್ತಲೆ ಮೊಗದಾನ.
ಮನೆ ತನಕ ಬಂದವ್ರಿಗೆ ಮಾಡ್ಯವ್ವ ದಾನ, ಧರ್ಮಕ್ಕ ನನ್ನವ್ವ ಕೈತಾಳ ಮಾನ. ಅಸ್ಥಿರ ಶರೀರಕ್ಕ ಸ್ಪರ್ಧ ಕೊಡಬ್ಯಾಡ್ರಿ, ಹೋಗ್ತದ ಈ ಜೀವನ.
ಹಸನ ದೂರ ಮಾಡು ನಿಮ್ಮ ಮನದನ ವ್ಯಸನ, ಭಕ್ತರ ಗುಣಕ ಮಾತಿನ ಹೊಡೆದು ಕತ್ತಲೆ ಮೊಗದಾನ.
ಮನೆ ತನಕ ಬಂದವರಿಗೆ ಮಾರ್ಯವ್ವ ದಾನ, ಧರ್ಮಕ್ಕ ನನ್ನವ್ವ ಕೈತಾಳ ಮಾನ. ಅಸ್ಥಿರ ಶರೀರಕ್ಕ ಸ್ಪರ್ಧ ಕೊಡಬ್ಯಾಡ್ರಿ, ಹೋಗುದು ಒಮ್ಮಿವನ.
ಹಸನ ದೂರ ಮಾಡು ನಿಮ್ಮ ಮನದನ ವ್ಯಸನ, ಭಕ್ತರ ಗುಣಕ ಮಾತಿನ ಹೊಡೆದು ಕತ್ತಲೆ ಮೊಗದಾನ.
ಏಸಿ ಶರೀರ ಮ್ಯಾಲ ಇಡಬ್ಯಾಡ್ರಿ ಕಣ್ಣ, ಮರವಿಗೆ ಒಗಿತಾವ್ರಿ ಮಾಯಾದ ಹೆಣ್ಣ. ಹೆಣ್ಣಿನ ಸಲುವಾಗಿ ಸಣ್ಣಾಗಿ ಹೋಗ್ಯಾರ ಮುಕ್ಕಿ ಮೂರ್ ಹಾದಿ ಮಣ್ಣ.
ಹಸನ ದೂರ ಮಾಡು ನಿಮ್ಮ ಮನದನ ವ್ಯಸನ, ಭಕ್ತರ ಗುಣಕ ಮಾತಿನ ಹೊಡೆದು ಕತ್ತಲೆ ಮೊಗದಾನ.
ಏಸಿ ಶರೀರ ಮ್ಯಾಲ ಇಡಬ್ಯಾಡ್ರಿ ಕಣ್ಣ.
ಹೋ ಗೌಡ್ರ, ಏನಂತ ಹಾಡ್ಲಕತ್ತಿರ?
ಏನಾತದ ನಿನಗ? ಹಾ
ಹುಚ್ಚದಿ ಅಂತ ತಲೆ ಕೆಟ್ಟದ್ ನಿನಗ, ತಲೆ ಕೆಟ್ಟದ್ ಪೂರ ನಿಮಗ.
ಹೆಂಗ ಅಲ್ಲೋ ಬಾಬಾ, ಹೇಸಿ ಶರೀರ ಮೇಲೆ ಇಡಬ್ಯಾಡ್ರಿ ಕಣ್ಣು, ಮರವಿಗೆ ಒಗಿತದ ಮಾಯದ ಹೆಣ್ಣ.
ಹಾ ಹಾ
ಹೆಣ್ಣಿನ ಸಲುವಾಗಿ ಸಣ್ಣಾಗಿ ಹೋಗಿ ಯಾರ ಮುಕ್ಕಿ ಮೂರ್ ಹಾದಿ ಮಣ್ಣ ತೆಗೆದು ಆ ನುಡಿ ಅದ ಹಾಡ್ಲಕತ್ತೀವ್ ತಮ್ಮ.
ಇದ್ರ ಮತ್ತ ಇದು ಹಾಡ್ಲಕತ್ತಿರ, ಇದ್ರ ಅರ್ಥ ತಿಳಿಬೇಕಲ್ಲ ನಮಗ. ಹೇಸಿ ಶರೀರ ಮೇಲೆ ಇಡಬೇಡ ಕಣ್ಣ,
ಹಾ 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 ಇದು ನಿನಗೆ ಹಿಂಗ ಸಂಶಯ ಹೊಂಟದ.
ಸಂಶಯ ಬರ್ಲಕತ್ತದ ನಮಗ. ಇದ್ರ ಅರ್ಥ ಏನನ್ನತ್ತ ಅಂದ್ರ ಅಂದ್ರ ನೀವು ಐದು ಬಳ ಸಮ ಮಾಡಿ ಹಾಡ್ಲಕತ್ತಿರಲ್ಲ, ಅದಕ್ಕೆ ಬಂದೈತಿ ಇದು.
ಇವ ಪಕ್ಕ ಅನುಭವ ಉಂಡನ್ರಿ. ಐದು ಬಳ ಸಮ ಮಾಡಿ ಹಾಡ್ಲಕತ್ತಿದಕ್ಕೆ ನಿನಗೆ ಸಿಟ್ಟು ಬಂದದ.
ಹೌದು.
ಹಿಂಗೆ ಇಲ್ಲಿ ಹಾಂಗ ಹಾಡಿಕೆ ನಮಗ ಬೋರಮಗ ನಮಗ ನಡ್ದಾವ.
ಹಾ ಹೌದು
ರಾಯಬಾಗ ತಾಲೂಕದೊಳಗು ಬಹಳ ಒಳ್ಳೆ ಚಂದ ಹಾಡ್ಲಕತ್ತಿದೇವು. ಹಿಂಗೆ ಆಯಿ ಒಬ್ಬಾಕಿ ಮುಂದೆ ಕೂತಾಳ.
ಹೌದು.
ಇದೇ ನುಡಿ ಹಾಡ್ದೆವು, ಮುದುಕಿಗೆ ಪಕ್ಕ ಕಿವಿಗೆ ಬಿತ್ತ ತಮ್ಮ ನಿಂದ್ರಂದ್ಲು.
ಬಂದು ಹಾ ಹಾ ಏನಾಯಿ?
ನಿಂದ್ರಸನಿ ಅಂದ್ಲ ಮೊದಲ. ಏನಾಯ್ತಾಯಿ, ಏನ್ ಹಾಡ್ದಿ, ಏನ್ ಹಾಡಿನಿ, ಏನ್ ಹಾಡ್ದಿ ನಾಮ್ ಹೇಳು.
ಹೌದು, ಹೇಳ ಹಚ್ಕೊಡ್ತೀನಿ ನೋಡು.
ಅವಾಗ ಹೇಸಿ ಶರೀರ ಮೇಲೆ ಇಡಬ್ಯಾಡ್ರಿ ಕಣ್ಣು, ಮರವಿಗೆ ಒಗಿತದ ಮಾಯದ ಹೆಣ್ಣ.
ಹಾ
ಹೆಣ್ಣಿನ ಸಲುವಾಗಿ ಸಣ್ಣಾಗಿ ಹೋಗ್ಯಾರ ಮುಕ್ಕಿ ಮೂರಾದಿ ಮಣ್ಣ.
ಹೌದು.
ತಲಿ ಪರಕಾಗ್ಯದ ನಿನಗತ್ತ ಮುದುಕಿ.
ಯಾಕ?
ಯಾಕ ఏంದನ ಏನಾ ಇದು ಬಳ ಸಮ ಮಾಡಿ ಹಾಡ್ಲಕತ್ತಿಯಲ್ಲ, ಹೆಣ್ಣು ಮಕ್ಕಳಂದ್ರ ಹೊಸರು ಒತ್ತಾಟೆ ಹೊಡ್ಲಿಕತ್ತಿ ಏನ್ ಹ್ಯಾಂಗ ನೀ?
ಹೌದು. ಹಾ
ಮುದುಕಿ ಶಾಣೆ ಬಾಳ.
ಹೌದು.
ನಾ ಅಂದ ಐ ಹೋಗಿ ಕುಂದ್ರ ಹೇಳ್ತೀನಿ. ಏ ಹೇ ಹೋಗಿ ಕುಂದ್ರದಿಲ್ಲ, ಇದನ್ನ ಹೇಳಿದ್ರೇನೆ ನಾ ಹೋಗಿ ಕುಂದ್ರಕಿ, ಇಲ್ಲಿಕಂದ್ರ ತಮ್ಮ ನಿನ್ನ ಹಾಡ್ಕಿ ಜೀಪ್ ತಗೊಂಡು ಮೊದಲು ಊರಿಗೆ ಹೋಗನ್ಲಕ್ಕಿ.
ನೀ ಹೌದು, ಮರಾಕ್ಕ ನಾ ಕೊಡ್ತಾ ನೀ ಗಾಡಿ ಕಿತ್ತ.
ಹಂಗಾದ್ರ ನಿಂದ್ರ ಐ ಅಂದೆ.
ಹಾ ಹೆಂಗ?
ಇದು ಮಾತು ಹಿಂಗದ ಬಸಣ್ಣ, ಒಂದು ಮಾವಿನ ಗಿಡ ಅದ, ಮಾವಿನ ಗಿಡದಾಗ ಸಾವಿರಾರು ಕಾಯಿ ಆಗ್ಯಾವ.
ಓ ಹೌದು ಹೌದು.
ಒಂದು ಮಾವಿನ ಗಿಡ ಅದ, ಮಾವಿನ ಗಿಡದಾಗ ಸಾವಿರಾರು ಕಾಯಿ ಆಗ್ಯಾವ.
ಹಾ ಹಾ ಹೌದು.
ಸಾವಿರಾರು ಕಾಯಿ ಪೈಕಿ ಒಂದ ನೂರು ದೋನ್ಶೆ ಕಾಯಿ ಗಾಳಿಗಿ ಹರಿದು ತೆಳಗೆ ಬಿದ್ದಾವ.
ಹೌದು.
ತೆಳಗೆ ಬಿದ್ದ ಕಾಯಿ ಕೊಳತಾವ.
ಹೌದು.
ಕಾಯಿ ಕೊಳತಾವ, ಕೊಳತಂತ ಕಾಯಿಗೆ ಎಷ್ಟೋ ಮಂದಿ ಹೆಜ್ಜೆ ಇಟ್ಟಿಟ್ಟು ಹೋಗ್ತಾರೆ, ಹೆಜ್ಜೆ ಇಟ್ಟಿಟ್ಟು ಹೋಗ್ತಾರೆ, ಹೆಜ್ಜೆ ಇಟ್ಟಿಟ್ಟು ಅವಕ್ಕೆ ತುಳ್ಕೋತೆ ಹೊಂಟಾರ.
ಹೌದು. ಹೌದು.
ಅವು ಕಾಯಿ ಕೊಳತು ಹೋಗ್ಯಾವ.
ಹೌದು.
ಎಷ್ಟೋ ಕಾಯಿನ ಗಿಡದಾಗ ಅವು ಪವಿತ್ರವ.
ಯಾರು ಋಣ?
ಆ ಕಾಯಿಗೆ ಯಾರು ಮುಟ್ಟಿಲ್ಲ.
ಹೌದು.
ಯಾವನ ಹಣೆ ಬರ್ದಾಗ ಆ ಕಾಯಿ ತಿನ್ನುವಂತ ಋಣ ಬರ್ದದ, ಅವನಿಗೆ ಮಾತ್ರ ಪವಿತ್ರವಾದಂತ ಕಾಯಿ ಹೋಗಿ ಮುಟ್ತದ. ಆಯಿ ಇದು ಕೊಳತಿದ ಕಾಯಿಗದ, ನಿಮ್ಮಂತ ಪವಿತ್ರ ಕಾಯಿಗೆ ಹೋಗಿ ನೋಡಿ ಮುಟ್ಟಲ್ಲ ಅಂದಾಗ ಮುದಿಕ ಐವತ್ತು ರೂಪಾಯಿ ಆಯಾರ ಹಾಕಿ ಹೋಗಿ ಕೂತಾದೆನ್ನ ಆತ್ಮೀಯ ಬಂಧುಗಳೇ.
ಹಾ, ಈಗ ತಿಳಿತ್ರಿ ಪೈನಾಪಲ.
ಐವತ್ತು ರೂಪಾಯಿ ಆಯಾರ ತಿಳಿತಿಲ್ಲ ಬಸಣ್ಣ?
ಹೌದು ಹೌದು ಹೌದು.
ಹೆಂಗ?
ಹೆಂಗ ಹೆಂಗ?
ಹೇ ಶರೀರ ಮ್ಯಾಲ ಇಡಬ್ಯಾಡ್ರಿ ಕಣ್ಣ, ಮರಬೇಗಿ ಒಗಿತಾವ್ರಿ ಮಾಯಾದ ಹೆಣ್ಣ, ಹೆಣ್ಣಿನ ಸಲುವಾಗಿ ಸಣ್ಣಾಗಿ ಹೋಗ್ಯಾರ ಮುಕ್ಕಿ ಮೂರ್ ಹಾದಿ ಮಣ್ಣ. ಬೆಳಕ ನೆನದಾನ್ರಿ ಸತ್ತುಳ್ಳು ಶರಣ, ನಾರ್ ಮ್ಯಾಲ ಹಾಡ್ತೇವಿ ಅರ್ಟ್ಯಾವ ಕಲ್ಮೇತ್ರ ವಿರೋಚಿ ಪದಗಳು ಹಾಡವ ಶಬ್ದಣ.
ಪಡದವನ ಕರುಣ
ಬೆಳಕ ನೆನದಾನ್ರಿ ಸತ್ತುಳ್ಳ ಶರಣ, ನಾರ್ ಮ್ಯಾಲ ಹಾಡ್ತೇವಿ ಪಡದವನ ಕರುಣ, ಅರ್ಟ್ಯಾವ ಕಲ್ಮೇತ್ರ ವಿರೋಚಿ ಪದಗಳು ಹಾಡವ ಶಬ್ದಣ. ಹಲೋ.